S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಬಿ ಎಂ ಜಿ ಅವರು very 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 strict person ಅಲ್ವಾ? ವೆರಿ ಸ್ಟ್ರಿಕ್ಟ್ ಪರ್ಸನ್ ಇಲ್ಲಿ ಏನೋ ಗಾಬರಿಯಿಂದ ಸ್ವಲ್ಪ ವೆರಿ ಬಹಳ ಹುಡುಗರನ್ನ ನಮ್ಮ ಶಾಲೆಗೆ ಬಂದು ಹುಡುಗರನ್ನ ಡಿಸಿಪ್ಲಿನ್ ಮಾಡಿದ್ದಾರೆ, ಸೊ ಕಂಟ್ರೋಲ್ ಮಾಡಿದ್ದಾರೆ. ಸೊ ಅವರಿಗೆ ಅವರಿಗೆ ಈ ಒಂದು ಒಂದು ಎನ್ ಜಿ ನಲ್ಲಿ ಸದಸ್ಯ ಸಿಕ್ಕಿರೋದು ನಮ್ಮ ಶಾಲೆಯ ಅದೃಷ್ಟ. ಈ ಶಾಲೆಯಲ್ಲಿ ಯಾರು ಕಾಲಿಡ್ತಾರೋ ಅವರಿಗೆ ನೆಕ್ಸ್ಟ್ ಏನೋ ಒಂದು ಪುಣ್ಯ ಸಿಗ್ತದೆ ಅವರಿಗೆ. ಈ ಶಾಲೆಯ ಅದೃಷ್ಟ ಆಗಿದೆ. ಈ ಶಾಲೆಯಲ್ಲಿ ಕಾಲಿಟ್ಟವರು, ಈ- ಈ ಶಾಲೆಯಲ್ಲಿ ಓದಿದವರು ಅವರಿಗೆ ಒಳ್ಳೆಯ ಪದವಿಯನ್ನು ಸಿಗ್ತದೆ. ಅದೇ ತರ ಈ ಶಾಲೆಯ ಸೇವೆಗೆ ಬಂದ ನಮ್ಮ ಬಿ ಎಂ ಜಿ ಸರ್ ಅವರಿಗೆ ಒಳ್ಳೆಯ ಪದವಿಯನ್ನು ಸಿಕ್ಕಿದೆ. ಆ ಪದವಿಯಲ್ಲಿ ನಮ್ಮ ಶಾಲೆಯ ಹೆಸರು ಉಳಿಸಿದ್ದಾರೆ ಅವರು. ನಮ್ಮ ಶಾಲೆ ಹೆಸರು ಉಳಿಸಿದ್ದಾರೆ. ಈಗ ಬಿ ಎಂ ಜಿ ಅವರಿಗೆ ಈಗ ಗಣ್ಯರು, ಅನೇಕ ಮಹಾಗಣ್ಯರು ಬಂದಿದ್ದಾರೆ. ಆ ಗಣ್ಯರ ಮುಂದ್ಗಡೆ ನಾವು ಸನ್ಮಾನ ಕಾರ್ಯಕ್ರಮವನ್ನ ಈಗ ಮಾಡ್ತಾ ಇದ್ದೀವಿ. ಕುತ್ಕೊಳ್ಳಿ ಸರ್, ಎಲ್ಲ ಬನ್ನಿ ಸರ್, ಪ್ಲೀಸ್ ಎಲ್ಲ ಬನ್ನಿ. ಎಲ್ಲ ನಮ್ಮ ಪರಿಚಯ ಇದೆ, ಪರಿಚಯ ಇರೋರೆ. ನಮ್ಮ ಮಾರಪ್ಪಣ್ಣ ಅವರಂತೂ ತುಂಬಾ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ಸರ್. ಆಯ್ತು, ಅಭಿಮಾನದ ಮಾತು. ಏಯ್, ಶಾಲಾ ವತಿಯಿಂದ ಮತ್ತೆ ಮಾಡ್ತೀವಿ ನಾವು ಸರ್. ಇನ್ನೊಂದು ಎಂ ಎಸ್ಗೆ ಪ್ರೋಗ್ರಾಮ್ ಇದೆ.
ಈಗ ಮಾರಪ್ಪ ಮತ್ತು ತಂಡದವರಿಂದ ಶ್ರೀಯುತ ಬಿ ಎಂ ಜಿ ಗೋಪಾಲ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಹೀಗೆ ಇನ್ನೂ ಉನ್ನತ ಹುದ್ದೆಗಳು ಸಿಗಲಿ ಅಂತ ಕೋರ್ಕೊಳ್ತಾರೆ. ಮಾರಪ್ಪ ಮತ್ತು ತಂಡದವರಿಂದ ಬಿ ಎಂ ಜಿ ಗೋಪಾಲ್ ಅವರಿಗೆ ಸನ್ಮಾನ ಸಮಾರಂಭ. ಸರ್ಕಾರಿ ನೌಕರರ ಸಂಘದ ವತಿಯಲ್ಲಿ ನಾಮನಿರ್ದೇಶಕರಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿರ್ತಾರೆ. ಅವರಿಗೆ ನಮ್ಮ ಎಲ್ಲ ತಂಡದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಸನ್ಮಾನ ಕಾರ್ಯಕ್ರಮ. ಬಿ ಎಂ ಜಿ ಗೋಪಾಲ್ ಅವರಿಗೆ ಸನ್ಮಾನ ಸಮಾರಂಭ. ಮಕ್ಕಳಿಗೆ ಸಿಹಿ ಹಂಚುವ ಮೂಲಕ ಮಾರಪ್ಪಮ್ಮ ತಂಡದಿಂದ ಮಕ್ಕಳಿಗೆ ಸಿಹಿ ಹಂಚ್ತಾ ಇದ್ದಾರೆ. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಸದಾ ಹೀಗೆ ನೀಡಲಿ. ಹೀಗೆ ನಮ್ಮ ಮಕ್ಕಳಿಗೆ ಬೇರೆ ಏನಾದರೂ ಕೂಡ ಕೊಡಿಸಿದ್ರೆ ಸಂತೋಷ. ನಮ್ಮಲ್ಲಿ ಬಹಳಷ್ಟು ಕೊರತೆ ಇದ್ದಾವೆ ಸಂಪನ್ಮೂಲಗಳು. ಆ- ಆ ಮಕ್ಕಳಿಗೆ ಎಲ್ಲ ಬಡ ಮಕ್ಕಳು ಬರ್ತಾ ಇರ್ತಕ್ಕಂಥದ್ದು. ಇಲ್ಲಿ ನೋಟ್ ಪುಸ್ತಕಗಳ ಕೊರತೆ ಇದೆ ಅಂತ ಸಿಬ್ಬಂದಿ ತಿಳಿಸ್ತಾ ಇದ್ದಾರೆ. ದಯವಿಟ್ಟು ಮಾರಪ್ಪನವರು ಮನಸ್ಸು ಮಾಡಿದ್ರೆ ಎಲ್ಲಾ ಮಕ್ಕಳಿಗೆ ಅವ್ರ ದೇವರು ಬಹಳಷ್ಟು ಕೊಟ್ಟಿದ್ದಾರೆ, ಯಾವ ಮಹಾನ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರೂ ಕೂಡ ಚಪ್ಪಾಳೆಯೊಂದಿಗೆ ಅವ್ರು ಸ್ವಾಗತಿಸಿ ನಿಮ್ಮ ನೋಟ್ ಪುಸ್ತಕ ವಿತರಣೆ ಖಂಡಿತವಾಗಿ ಕೂಡ ಮಾಡಿಕೊಡ್ತಾರೆ. ಅವರು ವಿದ್ಯಾಪ್ರೇಮಿಗಳು. ಈಗಾಗಲೇ ತಾಲೂಕಿನಲ್ಲಿ ಬಹಳಷ್ಟು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹಾಗೆ ಈ ಸಾರಿ ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಯಾರು ಹೈಯೆಸ್ಟ್ ಮಾರ್ಕ್ಸ್ ತೆಗಿತಾರೋ ನಮ್ಮ ವಾರ್ದಿ ಇಂಟರ್ನ್ಯಾಷನಲ್ ಶಾಲೆಯ ವತಿಯ ಶ್ರೀಯುತ ಮಂಜುನಾಥ ರೆಡ್ಡಿ ಅವರಿಂದ ಒಂದೊಂದು ಸಾವಿರ ರೂಪಾಯಿ ನಗದು ಬಹುಮಾನವಾಗಿ ನೀಡ್ತಾ ಈ ಸಮಯದಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಅವರು ಕೂಡ ದೇವರ ಆಯುಷ್ಯ ಆರೋಗ್ಯ ನೀಡಲಿ ಅಂತ ಕೇಳ್ಕೊಳ್ತಾರೆ.
ಎನ್ ಜಿ ಒಸ್ ಅಲ್ಲಿ ನಾಮನಿರ್ದೇಶನ ಆಗಿರೋದಕ್ಕೆ ಅವ್ರಿಗೆ ಸನ್ಮಾನವನ್ನ ಮಾಡುತ್ತಾ, ಇವತ್ತು ಇಡೀ ದೇಶಾದ್ಯಂತ ಒಂದು ಒಳ್ಳೆಯ ದಿನ. ನಮ್ಮ ದೇಶದ ಮೊಟ್ಟ ಮೊದಲನೇ ಶಿಕ್ಷಕಿಯಾದಂಥ ಸಾವಿತ್ರಿ ಫುಲೆಬಾಯಿ ಅವರ ಜನ್ಮದಿನ ಇವತ್ತು ಬಹಳ ಶ್ರೇಷ್ಠವಾದ ದಿನ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ನಮ್ಮ ರಾಮಪ್ರಿಯ ವಿದ್ಯಾಸಂಸ್ಥೆಯ ಮುಖ್ಯಸ್ಥರು, ಪ್ರಾಂಶುಪಾಲರಾದಂಥ ಪ್ರಸಾದ್ ರೆಡ್ಡಿ ಸರ್ ಅವರೇ, ಈ ಪ್ರೌಢಶಾಲಾ ವಿಭಾಗದ ಸರ್ಕಾರಿ ಪ್ರೌಢಶಾಲಾ ವಿಭಾಗದ ಪ್ರಾಂಶುಪಾಲರಾದಂಥ ಶ್ರೀಯುತ ಲಕ್ಷ್ಮಯ್ಯ ಸರ್ ಅವರೇ ಮತ್ತು ವಾರಾದಿ ಸ್ಕೂಲ್ನ ಪ್ರೊಪ್ರೈಟರ್ ಆಗದಂತ ನಮ್ಮ ಮಂಜುನಾಥ್ ರೆಡ್ಡಿ ಸರ್ ಅವರೇ, ನಮ್ಮ ಸುಬ್ರಹ್ಮಣ್ಯ ಸರ್ ಅವರೇ, ನಮ್ಮ ಚಂದ್ರರಾಯ ರೆಡ್ಡಿ ಸರ್ ಅವರೇ, ನಮ್ಮ ರಾಧಾಕೃಷ್ಣ ಅವರೇ, ನಮ್ಮ ಪಿ ಆರ್ ಸಿ ಸಾಹೇಬ್ರೆ, ನಮ್ಮ ಜಯರಾಮ್ ರೆಡ್ಡಿ ಯಾಕೆ ಕ- ಕಡೆಯಲ್ಲಿದ್ದಾರೆ ಬನ್ನಿ.
ಇಲ್ಲಿ ಇಲ್ಲೊಂದು ಕಾರ್ಯಕ್ರಮದಲ್ಲಿದ್ದೀನಿ, ಇರು ವಿಡಿಯೋ ಮಾಡ್ತೀನಿ.
ನಮ್ಮ ಶಂಕರ್ ರೆಡ್ಡಿ ಅವರೇ, ನಮ್ಮ ಸೇನನ್ ಅವರೇ, ನಮ್ಮ ಡಿ ಸಿ ವೆಂಕಟರಾಮನ್ ಅವರೇ, ನಮ್ಮ ಕೃಷ್ಣಾರೆಡ್ಡಿ ಸರ್ ಅವರೇ, ಮತ್ತೆ ಇಲ್ಲಿರುವಂತ ಎಲ್ಲ ಶಿಕ್ಷಕ ಸಿಬ್ಬಂದಿಯವರೇ, ಶಿಕ್ಷಕಿಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ಪುಟಾಣಿ ಮಕ್ಕಳೇ, ನಮ್ಮ ಗೆಸ್ಟ್ ಟೀಚರ್ ಆದಂತ ರಾಮಪ್ರಸಾದ್ ಅವರೇ, ಎಲ್ರಿಗೂ ಈ ಒಂದು ಸಾವಿತ್ರಿ ಫುಲೆಬಾಯಿ ಅವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಏನು ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿದೆ. ಇದಕ್ಕೆ ಇಲ್ಲಿನ ಸಿಬ್ಬಂದಿ ಮತ್ತು ಪುಟಾಣಿ ಮಕ್ಕಳು, ಇಲ್ಲಿಗೆ ಬಂದಿರುವಂತ ಗಣ್ಯ ವ್ಯಕ್ತಿಗಳು ನಮಗೆ ಸಹಕಾರ ನೀಡಿದ್ದಾರೆ. ನಿಮ್ಮ ಶಿಕ್ಷಕರ ಸಮಸ್ಯೆಗಳು ಏನಿದ್ರು ಅವ್ರಿಗೆ ಪಿ ಎಂ ಜಿ ಗೋಪಾಲ್ ಅವರಿಗೆ ತಿಳಿಸಿ, ಅವರು ಅವರ ಅಧ್ಯಕ್ಷರ ಹತ್ರ ಮಾತಾಡಿ ಏನಾದರೂ ಸಮಸ್ಯೆಗಳು ಪರಿಹಾರವನ್ನು ಕಂಡುಕೊಳ್ತಾರೆ. ಅದೇ ರೀತಿ ಇಲ್ಲಿ ನಮ್ಮ ಸರ್ ಒಬ್ರು ಹೇಳ್ತಾ ಇದ್ರು, ಸುಬ್ರಹ್ಮಣ್ಯ ಸರ್ ಅವರು, ಮಾರಪ್ಪ ಅವರು ಈ ಶಾಲೆಗೆ ನೋಟ್ ಪುಸ್ತಕ ವಿತರಣೆ ಮಾಡಬೇಕು ಅಂತ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಒಂದು ಡೇಟ್ ಫಿಕ್ಸ್ ಮಾಡಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹ ನಾನು ನೋಟ್ ಬುಕ್ ಮತ್ತು ಪೆನ್ನುಗಳನ್ನು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀನಿ, ಖಂಡಿತವಾಗಿ ಕೊಡ್ತೀನಿ ಅಂತ ಭರವಸೆ ನೀಡುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ನನ್ನ ಆತ್ಮೀಯರಿಗೆ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಶಾಲೆಯ ಮುಖ್ಯ ಶಿಕ್ಷಕ ಲಕ್ಷ್ಮಣ ಸರ್ ಅವರೇ ಹಾಗೂ ಶಿಕ್ಷಕ ವೃಂದದವರೇ ಹಾಗೂ ನನ್ನ ಜೊತೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಆ, ಹಿರಿಯ ಗಣ್ಯರೇ, ಮಾರಪ್ಪ ಸರ್ ಅವರು, ಮಂಜುನಾಥ್ ರೆಡ್ಡಿ ಸರ್ ಅವರೇ, ಎಲ್ಲ ಹಿರಿಯ ಗಣ್ಯರೇ, ಒಂದು ನೀವು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಗೋಪಾಲ್ರವರು ಸರ್ಕಾರಿ ನೌಕರ ಸಂಘಕ್ಕೆ ಡೈರೆಕ್ಟರ್ ಆಗಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮೆಲ್ಲರಿಗೂ ತುಂಬಾ ಸಂತೋಷದ ವಿಷಯ ಹಾಗೂ ನಿಮ್ಮ ಶಾಲೆಗೂ ಒಂದು ಗರ್ವದ ವಿಷಯ. ಈ ಸಂದರ್ಭದಲ್ಲಿ ನನಗೆ ತುಂಬಾ ಸಂತೋಷ. ಅವರು ಒಂದು ಹೆಜ್ಜೆ ಮುಂದೆ ಬಂದಿದ್ದಾರೆ ಗೋಪಾಲ್ ಸರ್ ಅವರು, ಆ, ತುಂಬಾ ಸಂತೋಷ. ಹಾಗೆ ಆ, ಈ ಶಾಲೆಗೆ ಆ, ಮಂಜುನಾಥ್ ರೆಡ್ಡಿ ಸರ್ ಅವರು, ಮಾರಪ್ಪ ಸರ್ ಅವರು ತಮ್ಮದೇ ಆದ ಕೊಡುಗೆಯನ್ನು ನೀಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಮುಖ್ಯ ಶಿಕ್ಷಕರು ಬೇಡಿಕೆ ಇಟ್ಟರೆ ಆ, ನನ್ನ ಕೈಲಾಗ್ತಕ್ಕಂಥ ಸಹಾಯವನ್ನು ನಾನು ಮಾಡ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ವ್ಯಕ್ತಿಗಳಿಗೂ, ವೇದಿಕೆ ಮುಂಭಾಗ ಇರತಕ್ಕಂಥ ಶಿಕ್ಷಕ ವೃಂದದವರಿಗೂ ಹಾಗೂ ಎಲ್ಲ ಮಕ್ಕಳಿಗೂ ಆ ಏನಿವತ್ತು ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯ ಒಂದು ಶುಭಾಶಯಗಳನ್ನ ಹೇಳ್ತಾ, ಆ ಏ ಒಂದ್ ಸ್ವಲ್ಪ ಕೇಳಿಸ್ಕೊಳ್ರು, ಕೇಳಿಸ್ಕೊಂಡ್ರೆ ಮಾತಾಡ್ತಾರ, ಕೇಳಿಸ್ಕೊಳ್ರು.
ಮೇಡಮ್, ಆ ಕಡೆ ನೋಡಿ, ಸ್ವಲ್ಪ ಮಕ್ಕಳು ಗಲಾಟೆ ಮಾಡ್ತಾರೆ, ನೋಡಿ ಹಂಗೆ.
ಏಯ್, ನಾನು ಕೂಡ ನಿಮ್ಮ ಪ್ಲೇಸ್ ಅಲ್ಲೇ ಓದಿ ಬಂದಂತವನು. ಇದೇ ಒಂದು ಶಾಲೆಯಲ್ಲಿ, ಇದೇ ಒಂದು ಶಾಲೆಯಲ್ಲಿ, ಇದೇ ಶಾಲೆಯಲ್ಲಿ ಓದಂತ ವಿದ್ಯಾರ್ಥಿ ನಾನು. ಈಗ ವಾರಿಧಿ ಇಂಟರ್ನ್ಯಾಷನಲ್ ಸ್ಕೂಲ್ ಅನ್ನೋ ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸ್ತಾ ಇರ್ತಕ್ಕಂಥ ಡಾಕ್ಟರ್ ವಾರಿಧಿ ಮಂಜುನಾಥ್ ರೆಡ್ಡಿ ನಾನು. ಓಕೆನಾ? ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ಪ್ರತಿಯೊಬ್ಬರಲ್ಲೂ ಒಂದು ಪ್ರತಿಭೆ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಇರುತ್ತೆ ಜೀವನದಲ್ಲಿ. ಸೊ ಈಗ ನಮ್ಮ ಗೋಪಾಲ್ ಸರ್ಗೂ ಕೂಡ ಒಂದು ಅವಕಾಶ ಕೊಟ್ಟಿದ್ದಾರೆ. ಏನಂತಂದ್ರೆ, ನಾಮನಿರ್ದೇಶಕ ಸರ್ಕಾರದ ಒಂದು ಒಂದು ಪೋಸ್ಟ್ ಅಂತಂದಾಗ ಒಂದು ಅವ್ರಿಗೂ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಶಿಕ್ಷಕರ ಒಂದು ಸಮಸ್ಯೆಗಳನ್ನ. ಸೊ ಅವ್ರು ಎಲ್ಲೋ ಒಂದ್ ಕಡೆ ಮಾತಾಡೋ ಒಂದು ವೇದಿಕೆ ಅವ್ರಿಗೂ ಸಿಕ್ಕಿರೋದ್ರಿಂದ ನಿಮಗೂ ಒಂಥರ ಒಂದು ಖುಷಿ ವಿಷಯ, ನಿಮ್ಮ ಸಾರಿಗೆ ಒಂದು ಅವಕಾಶ ಸಿಕ್ಕಿದೆ. ಸೊ ಅವರು ಒಂದು ಸೇವೆ ಮುಂದುವರಿಲಿ, ಇನ್ನೂ ಒಂದು ಉತ್ತಮವಾದ ಒಂದು ಸ್ಥಾನಗಳಿಗೆ ನೀವು ಹೋಗಿ ಸರ್, ಇನ್ನೂ ಒಂದು ಜವಾಬ್ದಾರಿಗಳನ್ನ ಬೆಳೆಸ್ಕೊಳ್ಳಿ. ಒಂದು ಸ- ಶಾಲೆಗೆ ಮತ್ತೆ ಏನು ನಿಮ್ಮನ್ನ ನಂಬಿಕೊಂಡು ನಿಮ್ಮ ಒಂದು ಫಾಲೋವರ್ಸ್ ಇರ್ತಾರೆ, ಅವ್ರಿಗೊಂದು ಭರವಸೆಯಾಗಿ ನೀವು ಬೆಳೀರಿ ಅಂತ ಹೇಳ್ತಾ, ಆ ಎಲ್ಲ ಒಂದು ನಾವು ನೋಡಿದಾಗ ಸಾವಿರದ ಎಂಟುನೂರು ಜನ ಮಕ್ಕಳಿದ್ರು. ಈಗ ಕ- ಕ್ರಮೇಣ ನೋಡ್ತಾ ಇದ್ರೆ ತುಂಬಾ ತುಂಬಾನೇ ಡ್ರಾಸ್ಟಿಕ್ ಚೇಂಜ್ ಇದೆ. ಇರ್ಲಿ, ಶಿಕ್ಷಣ ಎಲ್ಲಿದ್ರು ಒಂದೇನೆ. ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಆಗ್ಲಿ, ಪ್ರೈವೇಟ್ ಸ್ಕೂಲ್ ಆಗ್ಲಿ, ಚೆನ್ನಾಗಿ ಓದಿ ಚೆನ್ನಾಗಿ ಬೆಳೀರಿ, ಮುಂದಿನ ಭವಿಷ್ಯ ನಿಮ್ಗೆ ಚೆನ್ನಾಗಿರ್ಲಿ ಅಂತ ಬಯಸ್ತಾ ಇದ್ದೀನಿ. Thank you.
ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ನಮ್ಮ ಶಾಲೆಯ ಉಪಪ್ರಾಂಶುಪಾಲರಾಗಿರ್ತಕ್ಕಂತಹ ಲಕ್ಷ್ಮೀ ಸರ್ ಅವರೇ ಹಾಗೂ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರೇ, ಇವತ್ತಿನ ದಿವಸ ಈ ಒಂದು ಸನ್ನಿಕ ಈ ಒಂದು ಸನ್ಮಾನ ಕಾರ್ಯಕ್ರಮ ಆ ನನ್ಗೆ ನಡೀತಾ ಇದೆ ಅಂತ ಗೊತ್ತಿರಲೇ ಇಲ್ಲ. ಆದ್ರೆ ನಿನ್ನೆ ಕೂಡ ಅಷ್ಟೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮುಳಬಾಗಲ ಒಂದು ಶಾಖೆಯಿಂದ ನನ್ನನ್ನ ನಾಮ ನಿರ್ದೇಶಕರಾಗಿ ಮಾಡ್ತಾರೆ ಅಂತ ನನಗೆ ಸಹ ಗೊತ್ತಿರ್ಲಿಲ್ಲ. ನನಗೆ ಒಂದೇ ದಿವಸ ಅವ್ರು ಫೋನ್ ಮಾಡಿದ್ರು, ಸರ್ ನೀವು ಬರ್ಬೇಕು, ನಿಮ್ ಫೋಟೋ ಬರ್ಬೇಕು, ನಿಮ್ಮ ಒಂದು ಎಲ್ಲಾ ಮಾಹಿತಿ ಬೇಕು ಅಂತ. ನಾನು ಮಾಹಿತಿ ಸಹ ಅಲ್ಲಿ ಅವ್ರಿಗೆ ಕೊಟ್ಟಾಗ ಮತ್ತೆ ನಿನ್ನೆ ಫೋನ್ ಮಾಡಿದ್ರು. ಆದ್ರೆ ನಾನು ಈ ನಾಮನಿರ್ದೇಶನಕ್ಕಿಂತ ಮುಂಚಿತವಾಗಿಯೇ ನನಗೋಸ್ಕರ ಏನು ಚುನಾವಣೆಯಲ್ಲಿ ನಾವು ಏನೇ ಆಗ್ಲಿ ಚುನಾವಣೆಯಲ್ಲಿ ನಮ್ಮ ಬಿ ಎಂ ಜಿನ ಗೆಲ್ಸಲೇಬೇಕು ಅಂತಕ್ಕಂತ ಒಂದು ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಆತ್ಮೀಯರಾಗಿರ್ತಕ್ಕಂತಹ ನಮ್ಮ ಗುರುಗಳಾಗಿರ್ತಕ್ಕಂತಹ ರಾಮ್ಪ್ರಿಯ ಮುಖ್ಯ ಮುಖ್ಯಸ್ಥರಾಗಿರ್ತಕ್ಕಂತಹ ನಮ್ಮ ರಾಮ್ ಪ್ರಸಾದ್ ಪ್ರಸಾದ್ ರೆಡ್ಡಿ ಸಾರಿ ಅವರು ಹಾಗೂ ನಮ್ಮ ಮಾರಪ್ಪಣ್ಣವರು ಹಾಗೂ ನಮ್ಮ ಶೀನಣ್ಣ ಆಗ ರಾಜೇಂದ್ರ ಹಳ್ಳಿ ನಮ್ಮ ರಾಜೇಂದ್ರ ಹಳ್ಳಿ ಮುಖ್ಯ ಶಿಕ್ಷಕರಾಗಿರ್ತಕ್ಕಂತಹ ವೇಣು ಸಾರ್ ಅವರು ಹಾಗೂ ನಮ್ಮ ಜಯರಾಮ್ ರೆಡ್ಡಿ ಸಾರ್ ಅವರು, ಅವಾಗ ಶಾರದಾ ಕಾಲೇಜಿನಲ್ಲಿ ನಿವೃತ್ತಿ ಹೊಂದಿರತಕ್ಕಂತಹ ನಮ್ಮ ಚಂದ್ರಾಯ್ ಸಾರ್ ಗುರುಗಳಾಗಿರ್ತಕ್ಕಂತಹವರು, ಮತ್ತೆ ನಮ್ಮ ಅಣ್ಣನಾಗಿರ್ತಕ್ಕಂತಹ P R C Chandrappa sir ಆಗಿರ್ತಕ್ಕಂತಹವರು, ಮತ್ತೆ ನಮ್ಮ ಅದೇ ಒಂದು ಬುಷ್ಟೂರು ಪ್ರೌಢಶಾಲೆಯಲ್ಲಿ ನಿವೃತ್ತಿ ಹೊಂದಿರತಕ್ಕಂತಹ ಡಿ ಸಿ ವೆಂಕಟರಾಮಯ್ಯ ಸಾರ್ ಅವರು, ಮತ್ತೆ ನಮ್ಮ ಎಲ್ಲ ಆತ್ಮೀಯ ಬಂಧುಗಳು ಸಹ, ಮತ್ತೆ ಸುಭಾಷ್ ಅವರು, ಇನ್ನ ಕೆಲವರು ನಮ್ಮ ಬಿ ಎಡ್ ನಾರಾಯಣಸ್ವಾಮಿ ಎಲ್ಲರೂ ಸಹ ಭಾರಿ ಪ್ರಯತ್ನ ಮಾಡಿದ್ರು. ಏನು ಏನೇ ಆಗ್ಲಿ ನಾವು ಗೋಪಾಲ್ನ ಈ ಒಂದು ಇದರಲ್ಲಿ ನಾವು ನಾವು ಚುನಾವಣೆಗೆ ನಿಲ್ಲಿಸಿ ಅವರನ್ನ ಒಂದು ನಿರ್ದೇಶಕರಾಗಿ ಮಾಡ್ಬೇಕು ಅಂತ ಭಾರಿ ಆಸೆ ಪಟ್ರು. ಆದ್ರೆ ಅವರೆಲ್ಲ ಪ್ರಯತ್ನ ಪಟ್ರು, ನಿಮ್ಗೆ ಏನ್ ಗೋಪ ಏನ್ ಬೇಕು ಗೋಪಾಲ್, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ, ಎಲ್ಲಾ ಶಿಕ್ಷಕರು ಹೇಳ್ತೀವಿ, ಎಲ್ಲಾ ಶಿಕ್ಷಕರು ನಮ್ಮ ಮಾತು ಕೇಳ್ತಾರೆ ಅಂತ ಹೇಳಿದ್ರು. ಆದ್ರೆ ನಾನು ಯಾವುದೋ ಒಂದು ಕಾರಣದಿಂದ ನಾನು ಹೆಜ್ಜೆ ಹಿಂದೆ ಹಾಕಿದೆ. ಆದ್ರೆ ಹೆಜ್ಜೆ ಹಿಂದೆ ಹಾಕಿ ನಾನು ಇದ್ದೋಗಿದ್ದೆ, ಹೋಗ್ಲಿ ಬಿಡು ಅಂತ. ಆದ್ರೆ ನನಗೆ ಈ ಒಂದು ಪ್ರಜಾಪ್ರಭುತ್ವದಲ್ಲಿ ನನ್ನ ಮೇಲೆ ಇರ್ತಕ್ಕಂತಹ ಗೌರವನೋ ಅಥವಾ ಇನ್ನೊಂದು ಅಭಿಪ್ರಾಯನೋ ನನ್ಗೆ ಗೊತ್ತಿರಲಿಲ್ಲ. ಅವರಷ್ಟಕ್ಕೆ ಅವರೇ ನನ್ನನ್ನ ಆಯ್ಕೆ ಮಾಡಿಕೊಂಡು ನಾಮನಿರ್ದೇಶನವಾಗಿ ನನ್ನ ಆಯ್ಕೆ ಮಾಡಿಕೊಂಡು ನನಗೆ ಫೋನ್ ಮಾಡಿ ನಿನ್ನೆ ಅವರು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ ಒಂದು ವಿಷಯ ನಾನು ಮೊದಲನೇದಾಗಿ ನಮ್ಮ ಉಪಪ್ರಾಂಶುಪಾಲರಾಗಿರ್ತಕ್ಕಂತಹ ನಮ್ಮ ಲಕ್ಷ್ಮಯ್ಯ ಸರ್ ಅವರು ತಂದು ಅವ್ರಿಗೆ ಸಹ ವಿಷಯ ತಿಳಿಸಿ ಅವ್ರ ಹತ್ರ ನಾನು ಆಶೀರ್ವಾದ ತಗೊಂಡು ಮತ್ತೆ ನಮ್ಮ ಕೆ ಆರ್ ಸರ್ ಅವ್ರಿಗೂ ಸಹ ಹೇಳಿದೆ, ಮತ್ತೆ ನಮ್ಮ ಎನ್ ಎಸ್ ಸಿ ಸರ್ ಅವರು ಸಹ ಅದಕ್ಕೆ thanks ಹೇಳಿದ್ರು. We are sir ಅವರು ಸಹ ನಂಗೆ ಅವರು ಸಹ ಅವರು ಇದ್ರ ಬಗ್ಗೆ ಪ್ರೋತ್ಸಾಹ ಕೊಟ್ಟಿರ್ತಾರೆ. ಮತ್ತೆ ನಮ್ಮ ಪುಷ್ಪಾ ಮೇಡಮ್ನವರು ಹಾಗೂ ಎಲ್ಲ ನಮ್ಮ ನಮ್ಮ ಶಾಲೆಯ ಸಿಬ್ಬಂದಿ ಮತ್ತೆ ಸಿಬ್ಬಂದಿಯೇತರ ವರ್ಗದವರು ಸಹ ನನ್ನ ಮೇಲೆ ಅಪಾ ಅಪಾರವಾದಂತಹ ಒಂದು ಪ್ರೀತಿ ವಿಶ್ವಾಸವಿಟ್ಟು ನನ್ನನ್ನು ಗೌರವಿಸಿರುತ್ತಾರೆ. ಅದಕ್ಕೆ ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಅದೇ ರೀತಿ ನಮ್ಮ ಜಯರಾಮ್ ಜಯರಾಮ್ ರೆಡ್ಡಿ ಸರ್ ಹೇಳೋದಕ್ಕೆ ಭಾರಿ ಜವಾಬ್ದಾರಿ ಇರ್ತದೆ ಅಂತ ನಿನ್ನೆ ತಾನೇ ಆ ಒಂದು ನಾವು ವಿಷಯ ಪ್ರಸ್ತಾಪ ಮಾಡಿದ್ದೀವಿ. ಈ ಒಂದು ನೌಕರ ಭವನ ಮೊಟ್ಟ ಮೊದಲನೇದಾಗಿ ಅದಕ್ಕೆ ಬಣ್ಣ ಮತ್ತೆ ಅಲ್ಲಿ ಬೇಕಾಗಿರ್ತಕ್ಕಂತಹ ಫರ್ನಿಚರ್ಸ್, ಅಲ್ಲಿ ಏನೇನ್ ಬೇಕೋ ಎಲ್ಲಾ ಸೌಲಭ್ಯಗಳನ್ನ ಕೊಡಿಸ್ಬೇಕು. ಮೊದಲನೇದಾಗಿ ಅಲ್ಲಿಂದನೇ ಪ್ರಯ ಪ್ರಾರಂಭ ಮಾಡೋಣ ಅಂತ ಸಹ ನಿನ್ನೆ ನಮ್ಮ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂತಹ ಅರವಿಂದ್ ಸರ್ ಅವರು ಸಹ ಭರವಸೆ ಕೊಟ್ಟಿರ್ತಾರೆ. ಅದ್ರ ಪ್ರಕಾರ ಇಲ್ಲಿಂದಾನೇ ನಾವು ಪ್ರಾರಂಭ ಮಾಡಿ ಎಲ್ಲಾ ಕಾರ್ಯಗಳನ್ನು ಸಹ ಸುಸೂತ್ರವಾಗಿ ನಡ್ಸ್ಕೊಂಡು ಹೋಗ್ತೀವಿ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಶಾಲೆಯಲ್ಲಿರ್ತಕ್ಕಂತಹ ನೌಕರರಿಗೆ, ಶಿಕ್ಷಕರಿಗೆ ಏನೇ ತೊಂದರೆ ಆಗಲಿ, ಯಾವುದೇ ರೀತಿ ಹೊರಗಡೆಯಿಂದ ಆಗಿರ್ಬೋದು ಅಥವಾ ಒಳಗಡೆಯಿಂದ ಆಗಿರ್ಬೋದು, ಯಾವ್ದಾದ್ರೂ ಆಗಲಿ, ಏನಾದ್ರೂ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ನಾನು ನೇರವಾಗಿ ನಿಂತು ಆ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ತೀನಿ ಅಂತ ಹೇಳ್ತಾ, ತಮ್ಮ ಒಂದು ಗುರುಗಳ ಮುಂದ್ಗಡೆ, ಅಂದ್ರೆ ನಮ್ಮ ಉಪಪ್ರಾಂಶುಪಾಲರಾಗಿರ್ತಕ್ಕಂತಹ ಗುರುಗಳ ಮುಂದ್ಗಡೆ, ನಮ್ಮ ಆತ್ಮೀಯರಾಗಿರ್ತಕ್ಕಂತಹ ಕೇರ್ ಸಾರ್ ಮುಂದ್ಗಡೆ, ಮತ್ತೆ ನಮ್ಮ ಎನ್ ಎಸ್ ಸಿ ಸಾರು, ನಮ್ಮ ಮತ್ತೆ ಮತ್ತೆ we are ಸಾರು, ಎಲ್ಲ ಎಲ್ಲರ ಮುಂದ್ಗಡೆ ನಾನು ನನ್ನ ಮಾತನ್ನು ಮುಗಿದು ಕೊಡ್ತಾ ನಾನು ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.